ಇವತ್ತಿನ ಈ ಒಂದು ಹೊಸಕೋಟೆ ತಾಲೂಕು ತಿಗಳ ವನ್ನಿಕುಲ ತಿಗಳರ ಸಂಘದ ಈ ಒಂದು ಸಮುದಾಯ ಭವನದಲ್ಲಿ ಏನು ನಾವು ಮಕ್ಕಳಿಗೆ S L C, P U C ಪದವಿ ಓದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಎಲ್ಲ ಮಕ್ಕಳಿಗೆ ಅರ್ಜಿ ಫಾರಮು, ಪ್ರಕಟಣೆ ಪತ್ರಿಕೆ ಎಲ್ಲ ವಿತರಣೆ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಹೋಬಳಿಗೆ ಇಬ್ಬಿಬ್ಬರನ್ನ ಜವಾಬ್ದಾರಿಯನ್ನು ನೀಡಿ ಇವತ್ತು ಇವನ್ನೆಲ್ಲ ನಮ್ಮ ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಇಲ್ಲಿ ನಮ್ಮ ನಾವೆಲ್ಲ ಸೇರ್ತಿರ್ತಕ್ಕಂಥ ನಾವು ಆಗಸ್ಟ್ ಮೂವತ್ತನೇ ತಾರೀಕು ಒಳಗಡೆ ನಮ್ಮ ಎಚ್ ಎಸ್ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳೋದಕ್ಕೆ ತೀರ್ಮಾನ ಮಾಡಿರೋದ್ರಿಂದ ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆದು ಪತ್ರಿಕೆಯನ್ನು ಬಿಡುಗಡೆ ಮಾಡಿ ಈ ಎಲ್ಲ ಮಕ್ಕಳಿಗೆ ತಾಲೂಕಿನಲ್ಲಿ ಪ್ರಚಾರ ಮಾಡಿ ಈ ಜಾಸ್ತಿ ಹಿಂದುಳಿದಂಥ ಈ ಸಮಾಜ ಹೆಚ್ಚಿನಾಗಿ ಪ್ರೋತ್ಸಾಹ ಕೊಡೋ ಉದ್ದೇಶದಿಂದ ಇವರಿಗೆಲ್ಲ ನಾವೊಂದು ಸಂಘ ಸಮಾಜದಿಂದ ಅವರಿಗೊಂದು ಪ್ರೋತ್ಸಾಹ ಕೊಡಬೇಕು, ಸನ್ಮಾನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋದ್ರಿಂದ ಇವತ್ತು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳಿಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವರ ಎಲ್ಲ ಆಧಾರ ನಮ್ಮ ಪ್ರಸ ಅವ್ರಿಗೇನು ನಮ್ಮ ಪಾಸಾಗಿರ್ತಕ್ಕಂಥ ಅಂಕಿ ಪತ್ರಗಳನ್ನು ತಗೊಂಡು ಮಾರ್ಕ್ಸ್ ಕಾರ್ಡನ್ನು ತಗೊಂಡು ಅವ್ರನ್ನ ಪಟ್ಟಿ ಮಾಡಿ ಒಂದು ದಿನಾಂಕನ ನಿಗದಿ ಮಾಡಿ ಅವ್ರಿಗೆ ಒಂದು ಗೌರವಂಥ ಕೆಲಸ ಮಾಡ್ತೀರಿ ಅಂತೇಳಿ ಇವತ್ತು ನಾನು ಪತ್ರಿಕೆ ಮುಖಾಂತರ ಇವತ್ತು ತಿಳಿಸ್ತಾ ಇದ್ದೀನಿ.
ನಮಸ್ಕಾರ. ಹೊಸಕೋಟೆ ತಾಲೂಕು ವನ್ನಿಕುಲ ಜಿಲ್ಲಾ ಸಂಘದಿಂದ ಆಯೋಜನೆ ಮಾಡಬೇಕಂತಿರುವಂತಹ ಈ ಪ್ರತಿಭಾ ಪುರಸ್ಕಾರಕ್ಕೆ ತಾಲೂಕಿನಲ್ಲಿ ಇರುವಂತಹ ಎಲ್ಲ ಜಿಲ್ಲಾ ಸಮಾಜದ ಯುವಕರಿಗೂ ಮತ್ತು ಯುವತಿಯರಿಗೆ ಆಹ್ವಾನ ಕೊಡ್ತಾ, ಯಾರು ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಯಾರು ತಗೊಂಡಿದ್ದಾರೆ ಟೆಂತಲ್ಲಿ, ಪಿ ಯು ಸಿಯಲ್ಲಿ ಮತ್ತು ಡಿಗ್ರಿ ಹೋಲ್ಡರ್ಸು, ಅವರಿಗೆ ಪ್ರೋತ್ಸಾಹ ಕೊಡೋಕೆ ಜಸ್ಟ್ ಎಂಕರೇಜ್ಮೆಂಟ್ ಮಾಡೋಣ. ನಮ್ಮ ತಿಗಳರ ಸಂಘ ಸಮಾಜದಲ್ಲಿ ಸ್ವಲ್ಪ ಎಜುಕೇಷನಲ್ಲಿ ಪ್ರಾಮುಖ್ಯತೆ ಕೊಟ್ಟು ಹೈಯರ್ ಎಜುಕೇಷನ್ಸಲ್ಲಿ ಉನ್ನತವಾದ ಅಂಕಗಳು ಮತ್ತು ಒಳ್ಳೆಯ ಒಂದು ಸರ್ಕಾರಿ ಉದ್ಯೋಗಗಳಲ್ಲಿ ಗುರುತಿಸ್ಕೊಳ್ಬೇಕು, ಸೇರ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಸಣ್ಣ ಪ್ರಯತ್ನ ಮಾಡೋಣ ನಮ್ಮ ತಾಲೂಕಲ್ಲಿ ಅಂತ ಹೇಳ್ತಾ, ಎಲ್ಲ ನಮ್ಮ ಹಿರಿಯ ಹಿರಿಯರ ಜನಾಂಗದ ಮುಖಂಡರು ಮತ್ತು ನಾವೆಲ್ಲ ಸೇರಿಕೊಂಡು ಏನು ಒಂದು ಸಂಘಟನೆ ಥರ ಮಾಡ್ಕೊಂಡು ಹೋಗೋಣ ಅಂತೇಳಿ ಡಿಸೈಡ್ ಮಾಡಿ ಇವಾಗ ಅದಕ್ಕೆಲ್ಲನೂ ಪಾಂಪ್ಲೆಟ್ಸು ಮತ್ತು ಅಪ್ಲಿಕೇಶನ್ ಫಾರ್ಮ್ಸ್ ಎಲ್ಲ ರೆಡಿ ಮಾಡಿದ್ದೀವಿ. ಸೋಮವಾರದಿಂದ ಎಲ್ಲ ಊರುಗಳಿಗೆಲ್ಲ ಹೋಗಿ ಮುಖಂಡರ ಜೊತೆ ಹೋಗಿ ಎಲ್ಲರೂ ಕೊಟ್ಕೊಂಡು ಅರ್ಜಿಗಳಿಗೆ ನೀವು ಅಪ್ಲೈ ಮಾಡಿ ಅಂತ ಹೇಳ್ತಾ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾತಾಡ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಏನು ತಿರುಳ ಜನಾಂಗದ ಯಾರು ನಮ್ಮ ತಾಲೂಕಲ್ಲಿ ಯಾರಿದ್ದಾರೆ ಅವ್ರದ್ದು ಒಂದು ಸಂಘಟನೆ ಥರ ಆಗುತ್ತೆ. ಎಮ್ ಎಲ್ ಎ ಅವರ ಒಂದು ನೇತೃತ್ವದಲ್ಲಿ ಒಂದು ಈ ಪ್ರೋಗ್ರಾಮ್ ಮಾಡಿ ನಾವು ಮೊನ್ನೆ ಮುನಿಯಪ್ಪನವ್ರು ಹೇಳ್ದಂಗೆ ಆಗಸ್ಟ್ ತರ್ಟಿಯತ್ ಒಳಗಡೆ ಮಾಡಿ ಅವರ ನಮ್ಮ ಎಮ್ ಎಲ್ ಎ ಅವರ ಮುಖಾಂತರ ಎಲ್ಲರಿಗೂ ಪ್ರತಿಭಾ ಪುರಸ್ಕಾರ ಕೊಟ್ಟು ನಮ್ಮ ಜನಾಂಗನ ಒಂದು ಸಂಘಟನೆಗೂ ವಿಶ್ವಾಸಕ್ಕೆ ತಗೊಬೇಕಂತ ಈ ಒಂದು ಕಾರ್ಯವನ್ನು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಇಡೀ ತಾಲೂಕಲ್ಲಿರೋ ಎಲ್ಲ ನಮ್ಮ ಜನಾಂಗ ಸಹಕಾರ ಕೊಟ್ಟು ಈ ಒಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಪ್ರತಿಭಾ ಪುರಸ್ಕಾರ ಅಂತ ತಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ.